ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇಂದು ನವರಾತ್ರಿಯ ಏಳನೇ ದಿನ. ದುರ್ಗಾದೇವಿಯ ಏಳನೇ ಶಕ್ತಿ ಸ್ವರೂಪವಾದ ಕಾಳರಾತ್ರಿಯ ಸ್ವರೂಪವನ್ನು ಆರಾಧನೆ ಮಾಡ್ತಾರೆ. ಈಕೆಯ ದಿಟ್ಟವಾದ ಕಪ್ಪು ಬಣ್ಣ, ಭಯಾನಕ ರೂಪ ಮತ್ತು ಕತ್ತೆಯ ಮೇಲಿನ ಸವಾರಿ ದುಷ್ಟರ ನಾಶಕ್ಕೆ ಕಾರಣವಾಗಿದೆ ಅಂತ ಹೇಳ್ತಾರೆ. ಈ ವಿಡಿಯೋದಲ್ಲಿ ಕಾಳರಾತ್ರಿ ತಾಯಿಯ ಪೂಜೆಯ ಮಹತ್ವ, ಕಾಳಿ ಮಾತೆಯ ಪವಿತ್ರ ಮಂತ್ರಗಳು, ಪೂಜೆಯ ವಿಧಾನ ಹಾಗೂ ತಾಯಿಯ ಸ್ವರೂಪಗಳನ್ನು ನೋಡೋಣ. ಮೊದಲನೇದಾಗಿ ತಾಯಿಯು ದಟ್ಟವಾದ ಕಪ್ಪು ಬಣ್ಣದಿಂದ ಕೂಡಿರ್ತಾಳೆ. ನಾಲ್ಕು ಕೈಗಳು, ಎಡಗೈಯಲ್ಲಿ ಖಡ್ಗ ಮತ್ತು ಗುಂಡು, ಬಲಗೈಯಲ್ಲಿ ವರದ ಮತ್ತು ಅಭಯ ಎಂಬಂತಹ ಮುದ್ರಿಕೆಗಳನ್ನು ಹಿಡಿದಿರ್ತಾಳೆ. ಶುಂಭ ನಿಶುಂಭರಂತಹ ಮಹಾನ್ ರಾಕ್ಷಸರನ್ನು ಸಂಹಾರ ಮಾಡಿದಂತಹ ಈ ತಾಯಿಯು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಖಂಡಿತವಾಗಿಯೂ ದೂರ ಮಾಡ್ತಾಳೆ, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ದುರ್ಗಾ ಮಾತೆಯ ಈ ಕಾಳಿ ರೂಪದ ಬಗ್ಗೆ ಎಷ್ಟು ವರ್ಣನೆ ಮಾಡಿದರೂ ಅದು ಸಾಲೋದಿಲ್ಲ. ಅವಳ ಲೀಲೆಗಳು ಅಪಾರವಾಗಿರುತ್ತದೆ. ತಾಯಿಯ ಬಗ್ಗೆ, ತಾಯಿಯ ಲೀಲೆಗಳ ಬಗ್ಗೆ ತಿಳಿದುಕೊಳ್ಳಲು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈಕೆಯ ಕಣ್ಣುಗಳಲ್ಲಿ ಮಿಂಚುಗಳಿರುತ್ತವೆ. ಈಕೆಯ ಮೂಗಿನ ಹೊಳ್ಳೆಗಳಿಂದ ಬೆಂಕಿ ಹೊರಸೂಸ್ತಾ ಇರ್ತವಂತೆ. ಕತ್ತೆ ಅಥವಾ ಶವದ ಮೇಲೆ ಈಕೆ ಕೂತುಕೊಂಡು ಸವಾರಿ ಮಾಡ್ತಾ ಇರ್ತಾಳೆ. ಕೊರಳಲ್ಲಿ ರುಂಡಗಳ ಮಾಲೆಯನ್ನು ಧರಿಸಿರ್ತಾಳೆ ಇವಳು. ಇನ್ನು ಈ ತಾಯಿಯನ್ನು ಪೂಜೆ ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನಗಳು ನಮಗೆ ಆಗುತ್ತೆ ಅಂದರೆ, ಶತ್ರು ಬಾಧೆಗಳು ಮತ್ತು ನಮಗೆ ಬರುವಂತಹ ಎಲ್ಲ ಭಯಗಳನ್ನು ಇವಳು ದೂರ ಮಾಡ್ತಾಳೆ. ಭೂತ ಪ್ರೇತ ಪಿಶಾಚಿಗಳಿಂದ ಆಗುವಂತಹ ಹಿಂಸೆಯನ್ನು ತೊಡೆದು ಹಾಕ್ತಾಳೆ. ಮನೆಯಲ್ಲಿ ಯಾವುದಾದ್ರೂ ದೋಷ ಇದ್ದರೆ ಅದನ್ನು ನಿವಾರಣೆ ಮಾಡ್ತಾಳೆ. ನಮ್ಮನ್ನು ಕಠಿಣ ಪರಿಸ್ಥಿತಿಗಳಿಂದ ರಕ್ಷಣೆ ಮಾಡ್ತಾಳೆ. ಜೀವನದಲ್ಲಿ ಧೈರ್ಯವನ್ನು, ಸಮಾಧಾನವನ್ನು ಇವಳು ಒದಗಿಸಿಕೊಡ್ತಾಳೆ. ಇನ್ನು ಈ ತಾಯಿಗೆ ಹೇಗೆ ಪೂಜೆ ಮಾಡಬೇಕು, ಯಾವ ಮಂತ್ರ ಹೇಳಬೇಕು, ಪ್ರಸಾದ ಏನು ಮಾಡಬೇಕು ಅಂತ ನೋಡೋಣ. ನವರಾತ್ರಿಯ ಏಳನೇ ದಿನ ಬೆಳಗ್ಗೆ ಪ್ರಾತಃ ಕಾಲಕ್ಕೇ ಎದ್ದು ಸ್ನಾನವನ್ನು ಮುಗಿಸಿ ನೀಲಿ, ಕೆಂಪು, ಬಿಳಿ ಅಥವಾ ಗುಲಾಬಿ ಬಣ್ಣದ ವಸ್ತ್ರಗಳನ್ನು ತೊಡಬೇಕು. ನಂತರ ತಾಯಿಗೆ ಧೂಪ, ದೀಪ, ಅಕ್ಷತೆ, ಆರತಿಗಳಿಂದ ಅವಳನ್ನು ಸಂತೃಪ್ತಿಗೊಳಿಸಬೇಕು.
ಇವಳಿಗೆ ಹಾಲು, ತುಪ್ಪ, ಜೇನುತುಪ್ಪ, ಗಂಧ, ಕುಂಕುಮಗಳನ್ನು ಅರ್ಪಿಸಬೇಕು. ಆಗ ಇನ್ನಷ್ಟು ಸಂತುಷ್ಟಿಗೊಳ್ತಾಳೆ. ಇವಳಿಗೆ ನೈವೇದ್ಯವಾಗಿ ಪಾಯಸ ಅಥವಾ ಹಾಲನ್ನು ಕೊಡಬೇಕು ಅಥವಾ ಜೇನುತುಪ್ಪಗಳಿಂದ ಒಳಗೊಂಡಂತಹ ಪ್ರಸಾದವನ್ನು ಮಾಡಿ ಅರ್ಪಿಸೋದು ಶ್ರೇಷ್ಠವಾಗಿರುತ್ತದೆ. ದುರ್ಗಾದೇವಿಯ ಉಗ್ರರೂಪ ಅಂತ ಈ ಕಾಳರಾತ್ರಿ ಅಥವಾ ಕಾಳಿದೇವಿಯನ್ನು ಪೂಜಿಸಲಾಗುತ್ತೆ. ಈ ಕಾಳರಾತ್ರಿ ರೂಪವು ಮನುಷ್ಯನ ಜೀವನದಿಂದ ಕತ್ತಲೆ ಮತ್ತು ಭಯವನ್ನು ದೂರ ಮಾಡುತ್ತಾಳೆ. ಅಜ್ಞಾನವನ್ನು ನಾಶ ಮಾಡುವ, ಕೆಟ್ಟದರ ವಿರುದ್ಧ ವಿಜಯವನ್ನು ಸಾಂಕೇತಿಸುತ್ತಾಳೆ. ಅವಳು ತನ್ನ ಭಕ್ತರನ್ನು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತಾಳೆ ಮತ್ತು ಜೀವನದ ಸವಾಲುಗಳನ್ನು ಎದುರಿಸಲು ಅವರಿಗೆ ಧೈರ್ಯ ಮತ್ತು ಶಕ್ತಿಯನ್ನು ನೀಡ್ತಾಳೆ. ಕಾಳಿ ಮಾತೆಯ ಉರಿಯುತ್ತಿರುವ ಸ್ವಭಾವವು ದುಷ್ಟತನವನ್ನು ಸುಡುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ನಮಗೆ ಯಾವುದೇ ಶತ್ರುಗಳ ಕಾಟವಿದ್ದರೂ ಕೂಡ ಈ ತಾಯಿಯು ಅದೆಲ್ಲವನ್ನು ನಿವಾರಣೆ ಮಾಡ್ತಾಳೆ. ಈ ತಾಯಿಯ ಅನುಗ್ರಹಕ್ಕಾಗಿ ದೇವಿಗೆ ಆರತಿ ಮಾಡಿದ ನಂತರ ದುರ್ಗಾ ಸಪ್ತಶತಿ ಪಾರಾಯಣ, ದುರ್ಗಾ ಚಾಲೀಸ ಮತ್ತು ಕಾಳಿ ಮಂತ್ರಗಳನ್ನು ಪಠಿಸಬೇಕು. ಈ ದಿನ ಕೆಂಪು ಕಂಬಳಿಯನ್ನು ಆಸನವಾಗಿ ಇಟ್ಟುಕೊಂಡು ಕೆಂಪು ಶ್ರೀಗಂಧದ ಜಪಮಾಲೆಯನ್ನು ಬಳಸಿ ಕಾಳರಾತ್ರಿ ದೇವಿಯ ಮಂತ್ರಗಳನ್ನು ಪಠಿಸಬೇಕು. ಕೆಂಪು ಶ್ರೀಗಂಧದ ಜಪಮಾಲೆ ಲಭ್ಯವಿಲ್ಲದಿದ್ದರೆ ರುದ್ರಾಕ್ಷ ಜಪಮಾಲೆಯನ್ನು ಬಳಸಬಹುದು. ಇನ್ನು ಕಾಳರಾತ್ರಿ ಅಥವಾ ಕಾಳಿ ಮಾತೆಯ ಮಂತ್ರಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಓಂ ಕ್ಲೀಂ ಕಾಳರಾತ್ರಿ ಮಹಾಕ್ರೂರೀಂ ಜಪಾಮಿ ನಮಃ. ಓಂ ಕ್ಲೀಂ ಕಾಳರಾತ್ರಿ ಮಹಾಕ್ರೂರೀಂ ಜಪಾಮಿ ನಮಃ. ಓಂ ಕ್ಲೀಂ ಕಾಳರಾತ್ರಿ ಮಹಾಕ್ರೂರೀಂ ಜಪಾಮಿ ನಮಃ. ಓಂ ಏಂ ಹ್ರೀಂ ಕ್ಲೀಂ ಕಾಳರಾತ್ರ್ಯೈ ನಮಃ. ಓಂ ಏಂ ಹ್ರೀಂ ಕ್ಲೀಂ ಕಾಳರಾತ್ರ್ಯೈ ನಮಃ. ಓಂ ಏಂ ಕ್ಲೀಂ ಕಾಳರಾತ್ರ್ಯೈ ನಮಃ. ಯಾ ದೇವಿ ಸರ್ವಭೂತೇಷು ಕಾಳರಾತ್ರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕಾಳರಾತ್ರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕಾಳರಾತ್ರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಈ ರೀತಿಯಾಗಿ ಈ ಕಾಳರಾತ್ರಿ ಮಂತ್ರಗಳನ್ನು ಭಕ್ತಿಯಿಂದ ಶ್ರದ್ಧೆಯಿಂದ 108 ಬಾರಿ ಪಠಿಸಬೇಕು. ಈ ತಾಯಿಯ ಆರಾಧನೆಯನ್ನು ಪೂಜೆಯನ್ನು ಮಾಡುವುದರಿಂದ ಎಲ್ಲ ಸಂಕಷ್ಟದಿಂದ ನಾವು ಮುಕ್ತಿಯನ್ನು ಹೊಂದಬಹುದು. ನಾನು ನೀಡಿದಂತಹ ಮಾಹಿತಿಗಳು ಇಷ್ಟವಾದರೆ ಇಂತಹ ಹಲವಾರು ಧಾರ್ಮಿಕ ವಿಚಾರಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡಿದ್ರೆ ಮುಂದಿನ ನನ್ನ ಇಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಇಂತಹ ದೇವಿಯ ಮಹಾತ್ಮೆಯನ್ನು ತಿಳಿದುಕೊಂಡಂತಹ ನಿಮಗೆಲ್ಲರಿಗೂ ಕಾಳರಾತ್ರಿಯಾದ ದುರ್ಗಾಮಾತೆಯು ಸನ್ಮಂಗಳವನ್ನು ಉಂಟು ಮಾಡಲಿ. ಧನ್ಯವಾದಗಳು.